ಎಲ್ಲರಿಗೂ ನಮಸ್ಕಾರ. ಆರಂಭಿಕ ಸಂಖ್ಯಾಜ್ಞಾನ ಟ್ವೆಲ್ ಎನ್ ದೈನಂದಿನ ಜೀವನದಲ್ಲಿ ತೊಂಬತ್ತೊಂಬತ್ತರ ವರೆಗಿನ ಸಂಖ್ಯೆಗಳನ್ನು ಉಪಯೋಗಿಸಿ ಒಟ್ಟು ಮೊತ್ತ ತೊಂಬತ್ತೊಂಬತ್ತರ ಮೀರದಂತೆ ಸಂಕಲನ ಮತ್ತು ವ್ಯವಕಲನ ಮಾಡುವರು. ಈ ಚಟುವಟಿಕೆಗೆ ಸಂಬಂಧಪಟ್ಟಂತೆ ಯಾವುದನ್ನ ಮಾಡಿಸ್ತಿದ್ದೀನಿ ಅಂತ ಹೇಳಿದ್ರೆ ಒಂದರಿಂದ ಒಂಬತ್ತೊಂಬತ್ತು ಬರ್ದಿದ್ದೀನಿ. ನೆಕ್ಸ್ಟು ನೀಟಾಗಿ ಅಬ್ಸರ್ವ್ ಮಾಡಿದಾಗ ಅಲ್ಲಿ ಮೈನಸ್ನ ಅಬ್ಸರ್ವ್ ಮಾಡ್ತಾ ಹೋಗ್ಬೋದು. ಇಲ್ಲಿ ಡೈಸ್ನ ಹಾಕ್ತಾ ಹೋಗಿ ಹೇಗೆ ನಂಬರ್ ಬೀಳುತ್ತೆ ಅದೇ ತರ ಇಲ್ಲಿ ಮಕ್ಕಳು ಕೂಡ ಆ ನಂಬರ್ಸ್ಗಳ ಪಟ್ಟಿಗೆ, ಬಟ್ ಅಲ್ಲಿ ಮೈನಸ್ ಅಂತ ಏನಿದೆ, ಮೈನಸ್ ಅಂತ ಬಂದಾಗ ಅವರು ಕಳ್ಕೊಳ್ತಾ ಬರ್ತಾರೆ. ಇದರಲ್ಲಿ ನಾವು ಮಕ್ಕಳುಗಳ ಮೂಲಕ ಮಕ್ಕಳಲ್ಲಿ ವ್ಯವಕಲನ ಮತ್ತೆ ಸಂಕಲನ ಕಲಿಕಾ ಫಲವನ್ನ ಹೊರತೆಗಿಬಹುದು. ಓಕೆ, ರೆಡಿಯಾಗಿದ್ದೀರಾ ಇಬ್ರು? ಸರಿ, ಫಸ್ಟು ಮಹೇಶ ಮತ್ತೆ ಸನ್ನಿಧಿ ಇದ್ದಾರೆ. ನಾನು ಡೈಸ್ ಹಾಕ್ತೀನಿ. ಎಸ್ ಬರದ ಎಂ ಬರದ ಫಸ್ಟು? ಈಗೇನು ಡೈಸ್ ಹಾಕ್ತೀನಿ ಅದನ್ನ ಫಸ್ಟು ಮಹೇಶ ಹಾಕ್ತಾನೆ, ಆಯ್ತಾ? ಒಂದು. ನೆಕ್ಸ್ಟ್ ಸನ್ನಿಧಿ ಐದು. ಐದು. ಮಹೇಶ ನಾಲ್ಕು. Very good. Next ಸನ್ನಿಧಿ ಮೂರು. ಎಲ್ಲಿದ್ದೆ ನೀನು? ಐದರಲ್ಲಿದ್ದೆ. ಐದರಿಂದ ಮೂರು ಅಂದ್ರೆ ಹಾ ಎರಡು. ಮಹೇಶ ದೊಡ್ಡದಾಗೆ ಬರಿ, ದೊಡ್ಡದಾಗೆ ಬರೀರಿ. ಸನ್ನಿಧಿ ಆರು. ಎಂಟರಲ್ಲಿದೆಯಾ? ಹಾ, ಈಗ ಆರು. ಈಗ ಆರು ಬಿದ್ದಿರೋದಕ್ಕೆ ಮತ್ತೆ ಹಾಕ್ಬೇಕಾ ಹೇಗೆ? ಡೈಸ್ನ ಹಾಕ್ಬೇಕು. ಸನ್ನಿಧಿ ಎರಡು. ಹದಿನಾಲ್ಕಕ್ಕೆ ಎರಡು ಕೂಡ್ಸಿದ್ರೆ ಎಷ್ಟು? ಹದಿನಾರು. ಹೇಳು ಜೋರಾಗಿ, ಜೋರಾಗಿ ಹೇಳು. ಹಾ, ಬೇರೆ ಮಕ್ಕಳೇ ಹೇಳ್ಬೋದು, ಆಯ್ತಾ? ನೆಕ್ಸ್ಟ್ ಮಹೇಶ ಆರು. ಈಗ ಆರು ಬಿದ್ದಿರೋದಕ್ಕೆ ಏನ್ ಮಾಡ್ಬೇಕು? ಎರಡು. ಹ್ಮ್ ನೆಕ್ಸ್ಟ್ ಸನ್ನಿಧಿ ಹದಿನಾರಲ್ಲಿದ್ಯಾ? ಎರಡು.
ಹ್ಮ್ ದೊಡ್ಡದಾಗೆ ಬರಿ. ಆ ಮೈನಸ್ ಬಂತಲ್ವಾ? ಮೈನಸ್ ಬಂದ ತಕ್ಷಣ ಇನ್ನೊಂದು ಟ್ವಿಸ್ಟ್ ಹೇಳಿರ್ಲಿಲ್ಲ, ಮೈನಸ್ ಬಂದ ತಕ್ಷಣ ಮತ್ತೊಂದ್ಸಲ ಹಾಕ್ತೀನಿ. ಒಂದು. ಈಗ ಹದಿನೆಂಟರಲ್ಲಿ ಸನ್ನಿಧಿ ಇದ್ದಾಳೆ, ಮೈನಸ್ ಒಂದ್ ಮಾಡ್ಬೇಕು. ಎಷ್ಟು ಬರುತ್ತೆ ಸನ್ನಿಧಿ? ಹಾ, ಹದಿನೇಳಕ್ ಬಾ. ಅಲ್ಲ, ಹದಿನೆಂಟರಲ್ಲಿ ಇರೋದನ್ನ ಅಳ್ಸು. ಹಾ, ನೆಕ್ಸ್ಟ್ ಮಹೇಶ ಎರಡು, ಸನ್ನಿಧಿ ಚೂರು ಈ ಕಡೆನೆ ಬನ್ನಿ. ನಾಲ್ಕು ಸನ್ನಿಧಿ. ಹದಿನೇಳರಿಂದ ನಾಲ್ಕು ಅಂದ್ರೆ ಎಷ್ಟು ಬರುತ್ತೆ? ಹಾ, ಬರಿ. ನೆಕ್ಸ್ಟ್ ಮಹೇಶ. ನೋಡೋಣ ಯಾರು ತೊಂಬತ್ತೊಂಬತ್ತು ಸಿಗುತ್ತೆ ಅವ್ರಿಗೆ ಏನ್ ಸಿಗುತ್ತೆ ಅಲ್ಲಿ? ತೊಂಬತ್ತೊಂಬತ್ತಿಗೆ ಯಾರು ಫಸ್ಟ್ ಹೋಗ್ತಾರೆ? ಏನಿದೆ ಅಲ್ಲಿ? ಒಂದು ಮಹೇಶ. ಮೈನಸ್ ಬಂದಿದೆ, ಏನ್ ಮಾಡ್ಬೇಕೀಗ? ಎಲ್ಲ ಮೈನಸ್ಸಿಗೆ ಹೋಗ್ತಾ ಇದೆ. ಮಹೇಶ ಮೈನಸ್ ಐದು, ಹದಿನೆಂಟರಿಂದ ಮೈನಸ್ ಐದು ಅಂದ್ರೆ ಆ ಹದಿಮೂರು. ಅಲ್ಲಿ ಹದಿನೆಂಟರಲ್ಲಿ ಇದೆಯಲ್ಲ ಅದು ಅಳಿಸ್ಬೇಕು, ಮೈನಸ್ ಅಲ್ಲಿ ಇಟ್ಕೋಬಾರ್ದು. ಹಾ, ನೆಕ್ಸ್ಟ್ ಸನ್ನಿಧಿ. ಚೂರು ಮುಂದಕ್ಕೆ ಬನ್ನಿ, ಕಾಣಿಸ್ತಿಲ್ಲ. ಹಾ, ಹಂಗ್ ನಿಂತ್ಕೊಳ್ಳಿ. ಹಾ, ಹಂಗೆ ನಿಂತ್ಕೊಳ್ಳಿ. ಸನ್ನಿಧಿ ಎಲ್ಲಿದ್ದಾಳೆ? ಇಪ್ಪತ್ತೊಂದರಲ್ಲಿ. ಸನ್ನಿಧಿಗೆ ಆರು ಬಿದ್ದಿದೆ, ನಡ್ಸು ಬೇಗ. ಹಾ, ಈಗ ಆರು ಬಿದ್ದಿದ್ದಕ್ಕೆ ಏನ್ ಮಾಡ್ಬೇಕು? ಐದು. ಹ್ಮ್, ಬರಿ ನೋಡೋಣ ಸನ್ನಿಧಿ ಹೋಗ್ತಾಳ, ಮಹೇಶ ಬೇಗ ಡೈಮಂಡ್ ಮುಡ್ತಾನ ಅಂತ. ಅಲ್ಲಿ ಮೈನಸ್ ಇದೆಯಲ್ಲ. ಮಹೇಶ ನಾಲ್ಕು ಹಾಕಿದ್ಯಾ? ಎಲ್ಲಿದೆ? ಹಾ, ಒಂದು ಸನ್ನಿಧಿ. ನೆಕ್ಸ್ಟ್ ಮಹೇಶ ಎರಡು, ನಾಲ್ಕು ಸನ್ನಿಧಿ. ನೆಕ್ಸ್ಟ್ ಮಹೇಶ ನಾಲ್ಕು, ಮೂರು ಸನ್ನಿಧಿ. ಮೈನಸ್ ಇಂದ ದಾಟ್ಕೊಬಿಟ್ಲಲ್ಲ. ಮಹೇಶ ಮೂರು. ಹ್ಮ್, ಹಂಗ್ ದೊಡ್ಡದಾಗಿ ಬರಿಬೇಕು ಸನ್ನಿಧಿ, ನೋಡಲ್ಲೇ ಕಾಣಿಸುತ್ತೆ. ಸನ್ನಿಧಿ ಎರಡು.
ಮಹೇಶ ಒಂದು, ಸನ್ನಿಧಿ ಮೂರು. ಎಲ್ಲಿದ್ದೆ ನೀನು? ನಲ್ವತ್ತೆರಡರಲ್ಲಿದ್ಯಾ? ಸರಿನಾ? ನಲ್ವತ್ತೆರಡರಿಂದ ಮೂರಾದ್ರೆ ನಲ್ವತ್ತೈದು. ನಿಮಗೆ ಕೇಳ್ತಿರೋದು. ಹಾ, ಮಹೇಶ ಐದು. ಸನ್ನಿಧಿ ಅಲ್ಲಿ ಮುಂದೆ ನಿಂತ್ಕೋ, ಅಲ್ಲೆಲ್ಲ. ಹ್ಮ್ ಮೈನಸ್ ಬಂದ್ರೆ ಹೇಳ್ಬೇಕು.
ರಮೇಶ್.
ಐದು, ಸನ್ನಿಧಿ ಐದು. ಆ ಸ್ಟಾರ್ ಬಂದ್ರು ಹೇಳ್ಬೇಕು.
ರಮೇಶ್.
ಹೌದಾ?
ಮಿಸ್ ಸನ್ನಿಧಿಗೂ ಬಂದೈತಿ, ಮಹೇಶಗೆ ಬಂದೈತಿ.
ಓಕೆ, ನೆಕ್ಸ್ಟ್ ಬಂದಾಗ ಹೇಳಿ.
ರಮೇಶ್.
ಸ್ಟಾರ್ ಬಂದ್ರೆ. ಐದು ಸನ್ನಿಧಿ.
ಮಿಸ್ ಮಹೇಶ.
ಅಲ್ಲ, ಯಾರು? ಮಹೇಶ.
ಎರಡು.
ಎರಡು.
Miss minus minus.
Minus ಬಂದ್ರೆ ಏನ್ ಮಾಡ್ಬೇಕು?
ಮತ್ತೊಂದ್ಸಲ ಹಾಕ್ಬೇಕು.
ಮೈನಸ್ ಐದು. ಸನ್ನಿಧಿ ಐವತ್ತೆರಡರಲ್ಲಿ ಇದೆಯಾ? ಮೈನಸ್ ಐದು ಅಂದ್ರೆ ಎಲ್ಲಿಗೆ ಹೋಗ್ಬೇಕು ನೋಡಲ್ಲಿ. ಐವತ್ತೆರಡು ನಂಬರ್ ನೋಡಲ್ಲಿ. ಹ್ಮ್ ಮೈನಸ್ ಐದು. ಐವತ್ತೆರಡು ಎಲ್ಲಿದೆ? ಹಾ, ಐವತ್ತೆರಡು ಅಲ್ಲಿ ಸೈಡಲ್ಲಿ ಬರ್ಕೋ, ಸೈಡಲ್ಲಿ ಬರ್ಕೋ. ಹಾ, ಐವತ್ತೆರಡು ಐದು ಮೈನಸ್ ಐದು. ಹಾ, ಕಳಿ. ಎಷ್ಟು? ಹನ್ನೆರಡರಿಂದ ಐದು ಕಳೆದ್ರೆ ಹಾ ನಲ್ವತ್ತೇಳು ಎಲ್ಲಿದೆ? ಹಾ, ಮತ್ತೆ ಎಲ್ಲಿಗೆ ಹೋಗಿದ್ದೆ? ಹಾ, ಡೈಸಲ್ಲಿದೆ. ನೆಕ್ಸ್ಟ್ ಈಗ ಯಾರು?
ಮಹೇಶ.
ಒಂದು. ಅಲ್ಲಿ ಮೈನಸ್ ಅಲ್ಲಿ ಇರೋದು ಅಳಿಸಿದ್ಯಾ? ಹ್ಮ್ ಮೂರು.
ಮೂರು.
ಹ್ಮ್ ನೆಕ್ಸ್ಟ್ ಮಹೇಶ ಆರು. ಆರು ಬಿದ್ರೆ ಏನ್ ಮಾಡ್ಬೇಕು?
ಮತ್ತೊಂದ್ಸಲ ಹಾಕ್ಬೇಕು.
ಮೂರು.
ಹ್ಞೂ, ಆ ಡೈಸ್ ತಗೊಂಡು ಯಾರಾದ್ರೂ ಹಾಕಿ. ದೇವಿಕಾ ಹಾಕು. ಹ್ಞೂ, ಸನ್ನಿಧಿ ನಾಲ್ಕು. ಹಾಂ, ಡೈಸ್ ಹಾಕಿ. ಮೈ ಮಹೇಶ ಎರಡು. ಹ್ಞೂ, ಸನ್ನಿಧಿ ಎರಡು. ಹ್ಞೂ, ಮಹೇಶ ನಾಲ್ಕು. ಸರಿನಾ ಮಹೇಶ ಬರ್ದಿರೋದು?
ಸನ್ನಿಧಿ ಐದು.
ಹಾಂ, ಸನ್ನಿಧಿ ಐದು. ಎಲ್ಲಿದ್ಲು ಸನ್ನಿಧಿ? ಐವತ್ತಾರಲ್ಲಿದ್ದೆ. ಈಗ ಎಷ್ಟು ಬಿತ್ತು?
ಐದು.
ಸರಿ, ನೆಕ್ಸ್ಟು.
ಮಹೇಶ ನಾಲ್ಕು.
ಹ್ಞೂ,
ಸನ್ನಿಧಿ ಎರಡು.
ಸನ್ನಿಧಿ ಎರಡು. ಹ್ಞೂ, ಮಹೇಶ ಐದು.
ಐವತ್ತೇಳಕ್ಕಿದೆ.
ಹ್ಞೂ, ವೆರಿ ಗುಡ್. ನೆಕ್ಸ್ಟ್ ಸನ್ನಿಧಿಗೆ ಎಷ್ಟು?
ಆರು.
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 ತಡೀರಿ, ಆರು ನಡೆಸ್ಲಿ. ಹ್ಞೂ, ನೆಕ್ಸ್ಟ್ ಆರು ಬಿದ್ರೆ ಏನಿದೆ?
ಮತ್ತೊಂದ್ಸಲ.
ಹಾ, ಹಾಕಿ ಎರಡು. ಹ್ಞೂ, ಹಾಕಿ ಮಹೇಶನ್ಗೆ ಹಾಕಿ. ಒಂದು. ಮಹೇಶನಿಗೆ ಯಾಕೆ ಆರು ಬೀಳ್ತಿಲ್ಲ ಪಾಪ? ಹ್ಞೂ
ಸನ್ನಿಧಿ.
ಹ್ಞೂ ಆರು. ಮಹೇಶ ಆರು. ಎಲ್ಲಿದ್ಯಾ? ಹಾ, ಫಸ್ಟ್ ಎಲ್ಲಿದ್ದೆ? ಅರವತ್ತೆರಡರಲ್ಲಿದ್ದ. ಸರಿ ಸರಿ, ಅರವತ್ಮೂರಲ್ಲಿ. ತಡಿ. ಹಾ, ಆರು ಬಿದ್ದಿದ್ದಕ್ಕೆ ಮತ್ತೊಂದು ಸತಿ ಹಾಕ್ತಿದ್ದೀವಿ. ಎಷ್ಟಾಯ್ತು?
ಒಂದು.
ಒಂದ್ ಬಿತ್ತು, ಎಪ್ಪತ್ತಕ್ಕೆ ನಿಂತ. ಈಗ ಸನ್ನಿಧಿಗೆ.
ಎರಡು. ಎರಡು.
ಹ್ಮ್,
ಮಹೇಶ.
ಮಹೇಶ ಮೂರು. ಸನ್ನಿಧಿಗೆ ನೀಟಾಗಿ ಹಾಕಿ ಡೈಸ್ನ. ಮೇಲೆ ಎತ್ಕೊಳ್ಳಿ. ಬೇಡ, ಹಾಕು ಹಾಕು, ಮತ್ತೊಂದ್ಸಲ ಹಾಕು. ನಾಲ್ಕು.
ನಾಲ್ಕು ಮಹೇಶ.
ಮಹೇಶನಿಗೆ ಎಷ್ಟು?
ನಾಲ್ಕು.
ಹಾ, ನಾನು ಹೇಳಾದ್ಮೇಲೆ ಹಾಕ್ಬೇಕು. ಹಾ, ಸನ್ನಿಧಿಗೆ ಈಗ ನಾಲ್ಕು. ಸನ್ನಿಧಿ.
ಸನ್ನಿಧಿ ಫಸ್ಟ್ ಎಲ್ಲಿದ್ದೆ?
ಎಂಬತ್ತು.
ಎಂಬತ್ತರಲ್ಲಿದ್ಲು, ನಾಲ್ಕು ಬಿದ್ದು ಎಂಬತ್ನಾಲ್ಕು. ಹಾ, ಮಹೇಶ ಐದು. ಯಾರಿಗೂ ಮೈನಸ್ ಬರ್ತಿಲ್ವಾ? ಬರೀ ಕೂಡ್ಸೋದೇ ಬರ್ತಿದ್ಯಾ? ಹ್ಮ್ ಸನ್ನಿಧಿ ಒಂದು. ನಾನು ಹೇಳ್ಬಾದ್ಮೇಲೆ ಹಾಕು ಡೈಸ್ನ. ಹಾ ಹಾಕು. ಐದು. ಮಹೇಶ ಐದು. ಹಾ, ಯಾರು ಹೋಗ್ಬೋದು ಇಬ್ರಲ್ಲಿ? ಈಗ ಇಬ್ರು ಹತ್ರ ಹತ್ರ ಇದ್ದಾರೆ, ಗೆಸ್ ಮಾಡಿ ನೋಡೋಣ.
ಮಹೇಶ.
ಅಲ್ಲಿನೂ ಮೈನಸ್ ಮೈನಸ್ ಇದೆ. ಹಾ, ಸನ್ನಿಧಿ ಮೂರು. ಹ್ಮ್ ಮಹೇಶ ಆರು. ಮತ್ತೆ ಆರು ಬಿದ್ದಿದ್ದಕ್ಕೇನು?
ಮತ್ತೊಂದ್ಸಲ ಹಾಕು.
ಹಾ, ಆದ್ನಾ ವಿನ್ ಆದ್ನಾ? ಡೈಮಂಡ್ ಇನ್ನೂ ಸಿಕ್ಕಿಲ್ವಾ?
ಇಲ್ಲ.
ಹಾ, ಈಗ ಸನ್ನಿಧಿ ಮೂರು. ಹಾ, ನೆಕ್ಸ್ಟ್ ಮಹೇಶ. ಮಹೇಶನಿಗೆ ನಾಲ್ಕು ಬಿದ್ದಿದೆ, ನಡ್ಸಕ್ಕಾಗೋದಿಲ್ಲ. ಸನ್ನಿಧಿ
ನಾಲ್ಕು.
ಹಾ ಬರಿ ಬರಿ. ಹಾ, ನೆಕ್ಸ್ಟ್ ಮಹೇಶ ಎರಡು ಬಿದ್ದಿದೆ ಮಹೇಶನ್ಗೆ, ಆಟ ಇಲ್ಲ. ಸನ್ನಿಧಿ
ಮೂರು.
ಮೂರು.
ಇಬ್ರು ಸಮ ಸಮ.
ತೊಂಬತ್ತೆಂಟು. ಬರಿ ಬರಿ, ಚೂರು ಎತ್. ಹ್ಞೂ ಬರಿ. ಹಾ, ಈಗ ನೋಡೋಣ ಯಾರಿಗೆ ಒಂದು ಬೀಳುತ್ತೆ ಅಂತ. ಹ್ಮ್ ಮಹೇಶನಿಗೆ ಮೂರು ಬಿತ್ತು, ಇಲ್ಲ. ಸನ್ನಿಧಿಗೆ ಒಂದು ಬಿತ್ತು, ಬರಿ. ಹಾ, ಓಕೆ. ಈ ಚಟುವಟಿಕೆಯಿಂದ ಏನ್ ಕಲ್ತ್ರಿ ಮಕ್ಳೇ? ಒಂದರಿಂದ ಡೈಸ್ ಬಿದ್ದಾಗ ಏನ್ ಮಾಡಿದ್ರಿ? ಕೂಡಿಸ್ಕೊಳ್ತಾ ಹೋದ್ರಿ. ನೆಕ್ಸ್ಟ್ ಮೈನಸ್ ಬಂದಾಗ ಏನ್ ಮಾಡಿದ್ರಿ? ಕಳೀತಾ ಹೋದ್ರಿ. ಇದರಿಂದ ಏನ್ ಗೊತ್ತಾಗ್ತಾ ಇದೆ? ಒಂದೇ ಆಟದಲ್ಲಿ ಈ ಕಡೆ ಸಂಕಲನನು ಮಾಡಿದ್ರಿ, ವ್ಯವಕಲನನು ಮಾಡಿದ್ರಿ. ಬಟ್ ಎಲ್ಲಿ ತನಕ ನಂಬರ್ಸ್ ಇತ್ತು? ತೊಂಬತ್ತೊಂಬತ್ತು. ಅಂದ್ರೆ ನಿಮ್ಮ ನಿತ್ಯ ಜೀವನದಲ್ಲಿ ಹಾಲ್ ತರದಿರ್ಬೋದು, ಚಾಕ್ಲೇಟ್ಸ್ ತರದಿರ್ಬೋದು, ತೊಂಬತ್ತೊಂಬತ್ತರ ಒಳಗಡೆನೆ ನೀವು ವ್ಯವಹಾರನು ಮಾಡಿರ್ತೀರಿ. ಈಗ ದುಡ್ಡು ಕೊಟ್ಟು ಚೇಂಜ್ ಚೇಂಜ್ ಇದು ಇಸ್ಕೊಂಡಾಗ ಏನಾಯ್ತು? ನಿಮ್ಮ ಹತ್ರ ಇರುವಂತಹ ದುಡ್ಡು ಮೈನಸ್ ಆಯ್ತಾ ಜಾಸ್ತಿ ಆಯ್ತಾ? ಮೈನಸ್ ಆಯ್ತು. ಅಂದ್ರೆ ಈ ಚಟುವಟಿಕೆಯು ಸಹ ದೈನಂದಿನ ಜೀವನದಲ್ಲಿ ತೊಂಬತ್ತೊಂಬತ್ತರ ವರೆಗಿನ ಸಂಖ್ಯೆಗಳನ್ನ ಉಪಯೋಗಿಸಿ ಒಟ್ಟು ಮೊತ್ತ ತೊಂಬತ್ತೊಂಬತ್ತು ಮೀರದಂತೆ ಸಂಕಲನ ಮತ್ತೆ ವ್ಯವಕಲನ ಮಾಡುವರು ಅನ್ನೋದು ತಿಳ್ಕೊಂಡ್ರಿ. ಈಗ ಎಲ್ರಿಗೂ ನಿಮಗೆಲ್ರಿಗೂ ಬರುತ್ತೆ ಅನ್ನೋದು ಗೊತ್ತು, ಬಟ್ ಚಟುವಟಿಕೆ ಮಾಡ್ಸೋಕೋಸ್ಕರ ಇವರಿಬ್ರನ್ನ ಕರೆದಿದ್ದೆ. ಎಲ್ರಿಗೂ ಚಟುವಟಿಕೆ ಇಷ್ಟ ಆಯ್ತಾ? ನಿಜವಾಗ್ಲೂ ಚೆನ್ನಾಗಿತ್ತಾ? ಓಕೆ, ಬೇರೆಯವ್ರಿಗೆ ಇನ್ನೂ ಬೇರೆ ಚಟುವಟಿಕೆನ ಮಾಡ್ಸೋಣ. ಚಟುವಟಿಕೆ ಎರಡು. ಈ ಚಟುವಟಿಕೆನಲ್ಲಿ ಏನ್ ಮಾಡ್ತೀನಿ ಅಂತ ಹೇಳಿದ್ರೆ ಮಕ್ಳಿಗೆ ಎಲ್ರಿಗೂ ಸಹ ಒಂದೊಂದು ನಂಬರ್ ಹೇಳ್ತಾ ಹೋಗ್ತಾರೆ. ಅದಕ್ಕೆ ನಾನು ಕೂಡಿಸು ಕಳೆ ಕೂಡಿಸು ಕಳೆ ಅಂತ ಹೇಳ್ತೀನಿ. ಬಟ್ ಆ ಉತ್ತರನ ಮಕ್ಕಳು ಹೇಳ್ಬೇಕು. ಒಂದ್ ಹೇಳು.
ಒಂದು,
ಕೂಡಿಸು ಎರಡು,
ಮೂರು,
ಕೂಡಿಸು ನಾಲ್ಕು,
ಏಳು,
ಏಳು, ಕಳೆ ಎರಡು,
ಐದು,
ಐದು, ಕೂಡಿಸು ಎರಡು, ಐದಕ್ಕೆ ಎರಡು ಕೂಡಿಸಿದ್ರೆ
ಏಳು,
ಏಳಕ್ಕೆ ಕೂಡಿಸು ಮೂರು, ಹತ್ತು, ಕೂಡಿಸು ಐದು, ಹತ್ತಕ್ಕೆ ಐದನ್ನ ಕೂಡಿಸಿದ್ರೆ ಎಷ್ಟು?
ಹದಿನೈದು,
ಹದಿನೈದು, ಕಳೆ ಎರಡು, ಹದಿನೈದನ್ನ ಎರಡರಲ್ಲಿ ಕಳೆದ್ರೆ ಎಷ್ಟು?
ಮೂರು,
ಹದಿಮೂರು, ಕೂಡಿಸು ಹದಿಮೂರು ಕೂಡಿಸು ಮೂರು ಹದಿನಾರು, ಕಳೆ ಒಂದು,
ಹದಿನಾರು, ಹದಿನೈದು,
ಕೂಡಿಸು ಹತ್ತು, ಹದಿನೈದಕ್ಕೆ ಹತ್ತನ್ನು ಕೂಡಿಸಿದ್ರೆ
ಇಪ್ಪತ್ತೈದು,
ಇಪ್ಪತ್ತೈದು. ಈಗ ಹುಡುಗಿರ ಹತ್ರ ಹೋಗ್ಲಾ, ನಿಮ್ಮ ಹತ್ರನೇ ಮಾಡ್ಲಾ? ಇಪ್ಪತ್ತೈದು ಕೂಡಿಸು ಐದು,
ಮೂವತ್ತು,
ಮೂವತ್ತು ಕೂಡಿಸು ಎರಡು,
ಮೂವತ್ತೆರಡು,
ಕೂಡಿಸು ಮೂರು,
ಮೂವತ್ತೈದು,
ಕೂಡಿಸು ಐದು,
ಮೂವತ್ತು,
ಮೂವತ್ತೈದು ಕೂಡಿಸು ಐದು
ನಲವತ್ತು,
ನಲ್ವತ್ತು, ಕೂಡಿಸು ಎರಡು,
ನಲವತ್ತೆರಡು,
ಕೂಡಿಸು ಮೂರು
ನಲವತ್ತೈದು,
ನಲ್ವತ್ತೈದು, ಕಳೆ ಐದು, ನಲ್ವತ್ತೈದರಲ್ಲಿ ಐದು ಕಳೆದ್ರೆ
ನಲವತ್ತು,
ನಲವತ್ತು, ಕಳೆ ಎರಡು
ಮೂವತ್ತೆಂಟು,
ಮೂವತ್ತೆಂಟು, ಕೂಡಿಸು ಎಂಟು
ನಲವತ್ತಾರು,
ನಲವತ್ತಾರು, ಕೂಡಿಸು ನಾಲ್ಕು
ಐವತ್ತು,
ಐವತ್ತು, ಕೂಡಿಸು ನಾಲ್ಕು ಕಳೆ ಎರಡು, ಐವತ್ತೆರಡು. ಈಗ ಹುಡುಗಿರ ಹತ್ರ ಹಂಗೆ ಮತ್ತೆ ಶಾಕಿಂಗ್ ಆಗಿ ಹೇಳ್ಸೋದು. ಕೂಡಿಸು ಎಂಟು, ಐವತ್ತೆರಡು ಕೂಡಿಸು ಎಂಟು,
ಅರವತ್ತು.
ಐವತ್ತೆರಡು ಅಲ್ವಾ ಇದ್ದಿದ್ದು? ಕೂಡಿಸು ಎಂಟು ಅರವತ್ತು. ನಾನು ಎಷ್ಟು ಹೇಳಿದ್ದೆ? ಐವತ್ತೆರಡು ಕೂಡಿಸು ಎಂಟು ಎಷ್ಟು?
ಅರವತ್ತು.
ಕಳೆ ಎಂಟು
ಐವತ್ತೆರಡು.
ಕೂಡಿಸು ಎಂಟು, ಐವತ್ತೆರಡು ಕೂಡಿಸು ಎಂಟು.
ಅರವತ್ತಾರು.
ಕೂಡಿಸು, ಕೈ ಬೆರಳು ಹಿಡ್ಕೊ, ಕೂಡಿಸು.
ಅರವತ್ತೇಳು.
ಐವತ್ತೆರಡು ಕೂಡಿಸು ಎಂಟು.
ಐವತ್ತ ಅರವತ್ತು.
ಹಾ, ಮತ್ತೆ ಯಾಕೆ ಕನ್ಫ್ಯೂಸು? ಓಕೆ, ಕೂಡಿಸು ನಾಲ್ಕು, ಅರವತ್ನಾಲ್ಕು.
ಅರವತ್ನಾಲ್ಕು.
ಕಳೆ ನಾಲ್ಕು,
ಅರವತ್ತು.
ಕೂಡಿಸು ಆರು, ಅರವತ್ತಾರು.
ಅರವತ್ತಾರು.
ಕೂಡಿಸು ಎರಡು, ಅರವತ್ತಾರು ಕೂಡಿಸು ಎರಡು,
ಅರವತ್ತ್ಮೂರು.
ಅರವತ್ತಾರಕ್ಕೆ ಎರಡನ್ನ ಕೂಡಿಸಿದ್ರೆ
ಅರವತ್ನಾಲ್ಕು.
ಎರಡು ಬೆರಳು ಹಿಡ್ಕೊ. ಹಾ, ನಾನು ಎಷ್ಟು ಹೇಳ್ದೆ?
ಅರವತ್ತು. ಅರವತ್ತೆರಡು. ಅರವತ್ತಾರು.
ಹ್ಮ್ ಹಾ, ಮತ್ತೆ ಈಗ ಬಂತಲ್ಲ, ಕೂಡಿಸು ಎರಡು, ಅರವತ್ತೆಂಟಕ್ಕೆ ಎರಡನ್ನ ಕೂಡಿಸಿದ್ರೆ
ಅರವತ್ತೆಂಟು. ಎಪ್ಪತ್ತು.
ವೆರಿ ಗುಡ್. ಎಪ್ಪತ್ತಕ್ಕೆ ಮೈನಸ್ ಎಂಟು, ಕಳೆ ಎಂಟು. ಅದೇ ಉತ್ತರ ಅಲ್ಲೇ ರಿಪೀಟ್ ರಿಪೀಟ್ ಆಗ್ತಿರುತ್ತೆ. ಎಪ್ಪತ್ತು ಕಳೆ ಎಂಟು, ಅರವತ್ತೆರಡು. ಕೂಡಿಸು ಹತ್ತು, ಅರವತ್ತೆರಡು ಕೂಡಿಸು ಹತ್ತು, ಕೂಡಿಸು ಎಂಟು,
ಎಂಬತ್ತು.
ಕೂಡಿಸು ಎರಡು. ಎಂಬತ್ತಕ್ಕೆ ಎರಡು ಕೂಡಿಸಿದ್ರೆ
ಎಂಬತ್ತೆರಡು.
ಕೂಡಿಸು ನಾಲ್ಕು. ಹೆದರ್ಕೋಬೇಡಿ. ಹಾ, ವೆರಿ ಗುಡ್.
ಎಪ್ಪತ್ತಾರು.
ಎಂಬತ್ತಾರು ಕೂಡಿಸು ನಾಲ್ಕು, ಸರಿನಾ? ಕೂಡಿಸು ಎಂಟು, ತೊಂಬತ್ತೆಂಟು ಕಳೆ ಮೂರು, ಕೂಡಿಸು ನಾಲ್ಕು, ತೊಂಬತ್ತೈದು ಕೂಡಿಸು ನಾಲ್ಕು. Very good. ನಮ್ಮ ಈ ಚಟುವಟಿಕೆ ಹೆಸರೇನು? ಚಟುವಟಿಕೆ ಹೆಸರೇನು? ಚಟುವಟಿಕೆಯಿಂದನೂ ಸಹ ತೊಂಬತ್ತೊಂಬತ್ತರ ಹೊರಗಡೆ ಸಂಕಲನ ಮಾಡೋದು, ವ್ಯವಕಲನ ಮಾಡೋದು ಈಸಿಯಾಗಿ ಕಲ್ತ್ಕೊಂಡ್ರಿ. ಒಂದಷ್ಟು ಜನ ಕೂಡ್ಸೋದು, ಕಳಿಯೋದು, ಐವತ್ತರ ಮೇಲೆ ಐವತ್ತರ ಕೆಳಗಡೆ ಹೇಳ್ದಾಗ ಕಷ್ಟಪಡ್ತಾ ಇದ್ರಿ. ಇದರಿಂದನೂ ಸಹ ನಾವು F L N twelve N ಕಲಿಕಾ ಫಲಗಳನ್ನ ಸಾಧಿಸಬಹುದು. ಇದರಿಂದ ಏನ್ ಗೊತ್ತಾಗುತ್ತೆ ಅಂತ ಹೇಳಿದ್ರೆ ನೀವೆಲ್ಲಿ ಕಷ್ಟ ಪಡ್ತಾ ಇದ್ದೀರಿ ಅನ್ನೋದು ಗೊತ್ತಾಗುತ್ತೆ. ಟೀಚರ್ಸ್ಗಳು ಮತ್ತೆ ಇನ್ನಷ್ಟು ಚಟುವಟಿಕೆಗಳ ಮೂಲಕ ಈ ಕಲಿಕಾ ಫಲಗಳನ್ನ ನಿಮ್ಮಲ್ಲಿ ಕಲ್ಸ್ಕೊಡ್ತಾ ಹೋಗ್ತಾರೆ. ಓಕೆ, ಈ ಚಟುವಟಿಕೆನೂ ಇಷ್ಟ ಆಯ್ತಾ? ಕನ್ಫ್ಯೂಸ್ ಆಯ್ತಾ? ಮತ್ತೆ ಆನ್ಸರ್ ಬೇಗ ಬೇಗ ಬರ್ಲಿಲ್ಲ? ಹ್ಮ್ ಸರಿ.